ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to ಈಡಿಗಾ'ಸ್ ಮನೆ ರುಚಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಲದ ಹಣ್ಣಿನ ಪಾನಕ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತು ನಾನು beladha hannina panaka ಮಾಡೋದಕ್ಕೆ ನಾನು beladhannu ತೊಗೊಂಡಿದ್ದೀನಿ, ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಈ ಬೇಸಿಗೆ ರಜೆ ಬೇಸಿಗೆನಲ್ಲಿ ತುಂಬ ತಂಪು ಇದು. ಮತ್ತು ನಾವು ಶಿವರಾತ್ರಿ ಹಬ್ಬದಲ್ಲೆಲ್ಲ ಪಾನಕ ಮತ್ತು ಶ್ರೀರಾಮನವಮಿಲೆಲ್ಲ ಪಾನಕಕ್ಕೆಲ್ಲ ಇದು beladhannu ತುಂಬ ಯೂಸ್ ಮಾಡ್ತಾರೆ. ಹಾಗೆ ತಂಪು ದೇಹಕ್ಕೆ ಕೂಡ. ಯಾವ ರೀತಿ ಮಾಡೋದಂತ ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ನಾನು beladhannu ತೊಗೊಂಡಿದ್ದೀನಿ. ಇದನ್ನು ಒಡ್ಕೋಬೇಕು. ಒಡ್ಕೊಂಬಿಟ್ಟು ನೋಡಿ ಈ ರೀತಿ ಒಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಹಣ್ಣು. ಈ ರೀತಿ ಹಣ್ಣಾಗಿರ್ಬೇಕಿದು. ಇದನ್ನು ಈ ತಿರುಳೆಲ್ಲ ತಗೊಳ್ಳೋಣ. ನಾನು ಇದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ನೀವು ಸ್ವೀಟ್ ಎಷ್ಟು ಬೇಕೋ ನೋಡ್ಕೊಂಡು ತಗೊಳ್ಳಿ, ಸ್ವಲ್ಪ ಕಡಿಮೆನೂ ತಗೋಬೋದು. ನಾನು ಇದಕ್ಕೆ ಮೂರು ಏಲಕ್ಕಿ ಕಾಯಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಇದನ್ನು ಬೆಲ್ಲ ಸ್ವಲ್ಪ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೋಬೇಕು. ಒಂದು ಸುತ್ತು ಪೌಡ್ರ್ ಮಾಡ್ಕೊತೀನಿ. ಇದು ಮಿಕ್ಸಿಲಿ ಮಿಕ್ಸಿ ಜಾರಲ್ಲಿ ಹಾಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದು ಪೌಡ್ರ್ ಮಾಡ್ಕೊಂಡಿರೋ ಬೆಲ್ಲನ ನಾನೊಂದು ಪಾತ್ರೆಗೆ ಹಾಕ್ತಿದ್ದೀನಿ. ಈ ಹಣ್ಣಿನ ತಿರುಳು ಏನಿದೆ ಇದನ್ನು ತಕ್ಕೊಬಿಡ್ಬೇಕು. ತಕ್ಕೊಂಡು ಇದನ್ನೆಲ್ಲ ಒಂದು ಈ ಜಾರ್ಗೆ ಹಾಕ್ತೀನಿ ಈಗ. ಮತ್ತು ಇದರಲ್ಲಿರೋ ನಾರು ಇದೆಲ್ಲ ಹಾಕೋಬೇಕು, ಒಳ್ಳೇದು, ತುಂಬ ಒಳ್ಳೇದು. ಮತ್ತು ಇದರಲ್ಲಿ ಏನು ಬೀಜ ತೆಗಿಯೋಕೆ ಹೋಗ್ಬಾರ್ದು. ಇದನ್ನೆಲ್ಲ ಈ ಥರ ಫುಲ್ಲು ನುಣ್ಣಗೆ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಬೀಜನೂ ಬಾಯಿಗೆ ಸಿಗಲ್ಲ, ನಾರು ಸಿಗಲ್ಲ. ನಾನು ಬೆಲ್ಲ ಫಸ್ಟ್ ಏನಕ್ಕೆ ಹಾಕೊಂಡೆ ಅಂದರೆ, ಹಣ್ಣು ರುಬ್ಬಿದಾದ್ಮೇಲೆ ಬೆಲ್ಲ ಹಾಕಿದರೆ ಅದು ಮೆಲ್ಟಾಗ್ಬಿಡುತ್ತೆ ಒಳಗಡೆ ಜಾರಲ್ಲಿ. ಅದಕ್ಕೋಸ್ಕರ ಪೌಡ್ರ್ ಮಾಡ್ಕೊಂಡೆ ಅದನ್ನು. ಫೈನ್ ಪೌಡ್ರ್ ಮಾಡ್ಕೊಂಡ್ರೆ ಬೇಗ ಕರಗುತ್ತೆ. ಈಗ ನಾನು ಇದನ್ನು ರುಬ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಹಣ್ಣು ಯಾವ ರೀತಿ ಈ ಥರ ಫೈನಾಗಿ ರುಬ್ಕೋಬೇಕು ಇದನ್ನು. ಇದನ್ನು ನಾನು ಇದಕ್ಕೆ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಾರಿನ ಅಂಶ ಎಲ್ಲನೂ ನುಣ್ಣಗೆ ಆಗ್ಬಿಡುತ್ತೆ. ಇದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲನೂ ಅದು ಕರಗುತ್ತೆ. ರೆಡಿಯಾಗಿದೆ ಫ್ರೆಂಡ್ಸ್. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಈ ಬೇಸಿಗೆ ಕಾಲಕ್ಕೆ ತುಂಬ ತಂಪು. ಈ ರೀತಿ ಮಕ್ಳಿಗೂ ಮಾಡಿಕೊಡಿ ಬೇಸಿಗೆ ಟೈಮಲ್ಲಿ, ಮಧ್ಯಾಹ್ನ ಟೈಮು. ಈ ಐಸ್ ಕ್ರೀಮು ಅವೆಲ್ಲ ತಿನ್ನೋದಕ್ಕಿಂತ ಇದು ತುಂಬ ಒಳ್ಳೇದಿದು. ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ.
ಈ ರೀತಿ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಹಾಗೆ ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.